Hi friends, welcome to our YouTube channel. ನಮ್ಮ ಚಾನಲ್ ಹೆಸರು ಬಂದು ಶ್ರೀವಾರಿ ಅಂತ. ನೀವ್ಯಾರು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ. ಇವತ್ತು ಬಂದು ನಮ್ಮ ಅಕ್ಕನ ಮಗಂದು ಮದುವೆ ಇದೆ. ಇವತ್ತು ಹಳದಿ ಫಂಕ್ಷನ್ ಇದೆ. ನಾವೀಗ ಹಳದಿ ಫಂಕ್ಷನ್ಗೆ ಹೊರಟಿದ್ದೀವಿ. ರೆಡಿ ಆಗಬೇಕೀಗ, ರೆಡಿಯಾಗಿ ಹೋಗಬೇಕು. ಅಲ್ಲಿ ನಾವು ಯಾವ್ಯಾವ ಥರ ಶಾಸ್ತ್ರ ಮಾಡ್ತೀವಿ, ನಮ್ಮ ಕಡೆ ಹೇಗಿದೆ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಹಳದಿ ಫಂಕ್ಷನ್ ಮುಗಿಸ್ಕೊಂಡು ಅವತ್ತು ಬೆಳಗ್ಗೆಗೆ ಮದುವೆಗೆ ಹೋಗಬೇಕು. ಅಕ್ಕನ ಮಗ ಅಂದರೆ ನಮ್ಮಮ್ಮನ ಅಕ್ಕ ಇದ್ದಾರೆ, ನನ್ನ ಸ್ವಂತ ಅಕ್ಕನ ಮಗಂದಲ್ಲ, ನಮ್ಮಮ್ಮನ ಅಕ್ಕ ಇದ್ದಾರೆ. ಅಕ್ಕನ ಮೊಮ್ಮಗಂದು, ಫಸ್ಟ್ನೇ ಅಕ್ಕ ಇದ್ದಾರಲ್ಲ ಅವ್ರ ಮೊಮ್ಮಗಂದು. ನೆಕ್ಸ್ಟು ಸೆಕೆಂಡ್ನೇ ಮೊಮ್ಮಗಳಿದ್ದಾಳೆ, ಅವಳದು ಮದುವೆ ಇದೆ. ಈಗ ಹೊರಟಿದ್ದೀವಿ. ನಮ್ಮ ಕಡೆ ಹೇಗೆ ಹಳದಿ ಶಾಸ್ತ್ರ ಎಲ್ಲ ಮಾಡ್ತೀವಿ ನಾವು ಹುಡುಗಂಗೆ ಅಂತ ತೋರಿಸ್ತೀವಿ. ನಮ್ಮ ಕಡೆ ಶಾಸ್ತ್ರಗಳನ್ನೂ ಸಹ ನಿಮಗೆ ತೋರಿಸ್ತೀವಿ. ಬನ್ನಿ ಫ್ರೆಂಡ್ಸ್.
ನೋಡ್ಬಾ ಇಲ್ಲಿ ಚಿಂಟು.
ಡೆಕೋರೇಷನ್ ಎಲ್ಲ ನಮ್ಮ ಅಕ್ಕನ ಮಗನೇ ಮಾಡಿದ್ದು.
ಚಿನ್ಮಯ್ಯನ.
ಶಾಮಿಯಾನ ಎಲ್ಲ ತರಿಸಿದ್ರು. ಅದಕ್ಕೆ ಈ ಥರ ಡೆಕೋರೇಷನ್ ಅವನೇ ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾನೆ. ಆ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ನಾವು. ಆ 9 ಥರ ತಟ್ಟೆ ತುಂಬಬೇಕು ನಾವು. 9 ಥರ ತಟ್ಟೆ ತುಂಬಿದ್ದೀವಿ. ಕಾಯಿ, ಕೊಬ್ಬರಿ, ಕಳಸ, ಬಾಳೆಹಣ್ಣು, ಎಲೆ ಅಡಿಕೆ, ಆ ಥರ 9 ಥರ ತುಂಬಿದ್ದೀವಿ. ಈಗ ಹುಡುಗನ ಕರ್ಕೊಬಂದು ಕೂರಿಸಿ ಶಾಸ್ತ್ರ ಮಾಡ್ತೀವಿ. ಫಸ್ಟು ಶಾಸ್ತ್ರ ಮಾಡೋದು ನಾವು ಒಂಬಳೆ ಇಟ್ಬಿಟ್ಟು ಇದನ್ನಿಟ್ಟಿದ್ದೀವಿ ಕಳಸನ. ಆ ಕಳಸಕ್ಕೆ ಅದು ಏನಂದರೆ ಇವಾಗ ಹೂಡಿರೋದು ಕಳಸ ಅದು. ಆ ಕಳಸ ಮದುವೆಗೆ ಹೋಗಿ ಮದುವೆ ಮುಗಿಸ್ಕೊಂಡು ಮನೆಗೆ ಬರೋವರೆಗೂ ಹಾಗೇ ಇರಬೇಕು. ಹುಡುಗನ ಅಕ್ಕ ತಪ್ಪಿದ್ರೆ ತಂಗಿ ಇಟ್ಕೋಬೋದು, ಅವರಿಲ್ಲಾಂದರೆ ಬೇರೆ ಇಟ್ಕೊಬೋದು. ಈಗ ಹುಡುಗನ ಅಕ್ಕ ಇದ್ದಾಳೆ, ಹಾಗಾಗಿ ಹುಡುಗನ ಅಕ್ಕ ಸಮೇತ ಇಟ್ಕೊತಿದ್ದಾಳೆ ಅವಳು. ಅವಳು ಇಟ್ಕೊತಾಳೆ, ಮದುವೆ ಮುಗಿಯೋವರೆಗೂ ಅವಳೇ ಇಟ್ಕೋಬೇಕು. ಎಲ್ಲರೂ ಶಾಸ್ತ್ರಕ್ಕೆ ಬೇಕು ಅಂದಾಗ ಅವಳೇ ಓಡ್ ಬರಬೇಕು, ತೊಗೊಂಬರ್ಬೇಕು, ಇಟ್ಕೊಬರ್ಬೇಕು. ನಾವು ಯಾವ ಥರ ಶಾಸ್ತ್ರ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. 9 ಜನ ತಟ್ಟೆ ತುಂಬಿದ್ದೀವಿ. ಆ ತಟ್ಟೆ 9 ಜನನೂ ಇಟ್ಕೊಂಡು ಹಾಗೆ ಫೋಟೋ ತೆಗಿತೀನಿ ಅಂದರು ಫೋಟೋ ತೆಗೆಸ್ಕೊತಾ ಇದ್ದೀವಿ. ವೀಡಿಯೋನ ನನ್ನ ಅಕ್ಕನ ಮಗಳು ಫ್ರೆಂಡಿಗೆ ಹೇಳಿದ್ದೆ ಅಡ್ಡಡ್ಡ ಮಾಡೋದು, ಅವಳು ಉದ್ದುದ್ದ ಮಾಡಿಬಿಟ್ಟಿದ್ದಾಳೆ. ಹಾಗಾಗಿ ಒಂದು ಸ್ವಲ್ಪ ಈ ವಿಡಿಯೋನ ಇಷ್ಟು ಮಾಡಿದ್ದಾಳೆ, ಇನ್ನು ಉದ್ದುದ್ದ ಅಡ್ಡಡ್ಡ ಮಾಡಿದ್ದಾಳೆ ವೀಡಿಯೋನ. ನೋಡಿ, ಇವರೇ ವೈಟ್ ಶರ್ಟು ಪಂಚೆ ಹಾಕಿದ್ರಲ್ಲ, ಇವನೇ ಬಾಬು ಅಂತ. ಇವಂದೇ ಮದುವೆ ಇವಾಗ, ಇವನೇ ಹುಡುಗ. ಇವನ ಹೆಸರು ಬಂದು ವರುಣ್ ಕುಮಾರ್ ಅಂತ. ನಾವೆಲ್ಲ ಬಾಬು ಬಾಬು ಅಂತ ಕರಿತೀವಿ. ನಾವೆಲ್ಲ ಶಾಸ್ತ್ರದೆಲ್ಲ ಜೋಡಿಸ್ಕೊತಾ ಇದ್ದೀವಿ ಇವಾಗ. ನೀಟಾಗಿ ಎಲ್ಲ ಜೋಡಿಸಿ ಎಲ್ಲ ತಟ್ಟೆ ಸಾಮಾನೆಲ್ಲ ಜೋಡಿಸಿದ್ವು. ಈಗ ಹುಡುಗನ ಕೈಲಿ ಕಳಸನ ಪೂಜೆ ಮಾಡಿಸ್ತಿದ್ದೀವಿ ನಾವು. ಫಸ್ಟು ಕಳಸನ ಪೂಜೆ ಮಾಡಿಸ್ತೀವಿ. ಒಂಬಳೆ ಇಟ್ಟು ಕಳಸ ಇಟ್ಟಿದ್ದೀವಲ್ಲ, ಇದಕ್ಕೆ ಪೂಜೆ ಮಾಡಿಸ್ತಿದ್ದೀವಿ ಇವಾಗ.
ವಾಲ್ಗ ಮಾಡ್ಬೇಕು, ವ್ಲಾಗ್ ಮಾಡ್ಬೇಕು.
ಕಳಸದ ಪೂಜೆ ಆದಮೇಲೆ ಹುಡುಗನ ಕೂರಿಸ್ತೀವಿ ನಾವು ಅರಿಶಿನ ಎಣ್ಣೆ ಹಚ್ಚೋಕ್ಕೆ.
ಏನು ಕಟ್ಟಿಲ್ವಾ ಅಲ್ಲಿ?
ಹೂನಾರ ಹಾಕ್ಲಿ.
ಹಂಗೆ ಹಾಕಂಗಿಲ್ಲ, ಯಾರು ಕೊಡ್ತಾರೆ ಗಿಫ್ಟು, ನೀವು ಕೊಡ್ತಾರೆ ಸುಮ್ಮನೆ.
ಸರ್ವೆ ಹಾಕಿಲ್ವಾ ನೀವು?
ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ, ಹಿಂಗೆ ಇಟ್ಕೊಳ್ಳಿ, ಕೈ ಡೌನ್ ಮಾಡಿ. ಹಾಂ, ಓಕೆ.
ಒಂದು ಹಾಕ್ರಿ, ಆಮೇಲೆ ಅರ್ಶಿನ ಎಣ್ಣೆ ಇಟ್ಕೊಂಡು ತಕ್ಕೊಂಡ್ರೆ.
ಅಲ್ಲ, ಇದು ಹಳದಿ ಬಟ್ಟೆ ಹಾಕತ್ತಾರಂತ ಅದಕ್ಕೆ.
ಇವಳು ಬಂದು ನಮ್ಮ ಆಂಟಿ ಮಗಳು. ನಮ್ಮ ಅಮ್ಮಂಗೆ 6 ಜನ ಅಕ್ಕ ತಂಗಿರು. ಹಾಗಾಗಿ ನಾವೆಲ್ಲ ಅಕ್ಕ ತಂಗಿರ ಮಕ್ಕಳೆಲ್ಲ ಇದ್ದೀವಿ. ನಾವು 15 ಜನ ಇದ್ದೀವಿ ಅಕ್ಕ ತಂಗಿ ಮಕ್ಕಳೆಲ್ಲ ನಾವು.
ಮೇಡಮ್, ಏರ್ ಸೈಡಿಗೆ ತಗೊಳ್ಳಿ, ಏರ್ ಸೈಡಿಗೆ ತಗೊಳ್ಳಿ. ಹಾಂ,
ಇವಳು ಶಾಸ್ತ್ರ ಮಾಡ್ತಿದ್ದಾಳೆ ಇವಾಗ. ನೋಡಿ, ಈ ಥರ ನಾವು ಶಾಸ್ತ್ರ ಮಾಡೋದು.
ಏನು?
ಎಲ್ಲರೂ ಮಾಡೋದು ಶಾಸ್ತ್ರ, ಎಲ್ಲ ವೀಡಿಯೋನೂ ಹಾಕಿಲ್ಲ ನಾನು.
ಹ್ಞೂ ತರಬೇಕಾಯ್ತು ನೋಡಿ, ನಮ್ಗೆ ಗೊತ್ತಿಲ್ಲ ಎರಡೆರಡು ಅಂತ.
ಅದಕ್ಕೆ ನಮ್ಮ ಅಕ್ಕನ ಮಗಳು ಇವರು ಮಾಡೋ ಮಾತ್ರ ಶಾಸ್ತ್ರ ಮಾಡೋದು ಮಾತ್ರ ವೀಡಿಯೋಗಳನ್ನ ಹಾಕಿದ್ದೀನಿ ಅಷ್ಟೇ. ನೋಡಿ, ಈ ಥರ ಶಾಸ್ತ್ರ ಮಾಡಬೇಕು.
ಈಗ ಹಿಂಗೆ ಹಿಂಗಿದ್ರೆ ಎಲ್ಲೋ ಫ್ರಾಕ್ಗಳು ಎಲ್ಲ ಕಲಿಸ್ಕೊಂಡ್ಬಿಟ್ಟಿದ್ರೆ ಎಲ್ಲ
ಫಸ್ಟು ನಾವು ಕಳ್ಸಕ್ಕೆ ಮಾಡಿ ಆಮೇಲೆ ಹುಡ್ಗಂಗೆ ಮಾಡ್ತೀವಿ.
ಹಾಕೊಂಡಳ.
ಬರ್ಬೋದಾಯ್ತು.
ಹುಡ್ಗಂಗೆ ಮಾಡಾದಮೇಲೆ ಅರ್ಶಿಣ ಹಚ್ತೀವಿ.
ನಾನು ನಿನ್ನ ಫ್ರಾಕ್ ಹ್ಞೂ ಸರಿ ಆಗೋದು,
ಶಾಸ್ತ್ರ ಇಷ್ಟು ಶಾಸ್ತ್ರ ಆದಮೇಲೆ.
ಅದಲ್ಲ, ತಪ್ಪು ತಪ್ಪಿಸ್ಕ.
ಗೊತ್ತೇ ಆಗಲಿಲ್ವಲ್ಲ.
ಸೆಕೆಂಡ್ ತೊಗೊಳ್ಳಿ, ಅದನ್ನು ಅದನ್ನೇ ತೊಗೊಳ್ಳಿ.
ಹ್ಞೂ
ಇಲ್ಲಿ ನೋಡಿ ಸರಿ ಮೇಡಮ್, ಈ ಕಡೆ ನೋಡಿ, ಸ್ವಲ್ಪ ಡೌನ್ ಆಗಿ.
ಹ್ಞೂ ಇಟ್ಕೊಂಬಂದ್ಬಿಡೋಣ.
ಹಾಕಿದ್ರೆ ಅಣ್ಣ ಬೇಜಾರು ಮಾಡ್ಕೊಳ್ಳೋರ?
ನಂದು ತೆಗ್ದ ಏನ?
ತೆಗ್ದ ಎಲ್ಲರದು.
ಬೇಡ ಅಂದ್ರೆ ಕಾಲು ನೋವು. ಬೇಡ ಬೇಡ
ಅರ್ಶಿನ ಶಾಸ್ತ್ರ ಇಲ್ಲೇ ಮಾಡ್ತಾವಳೆ.
ಬೇಡ. ಚೇರ್ ತರನೇ ನೋಡಿ, ಯೋಚನೆ ಮಾಡಿ. ಚೇರ್ ತರನೇ ಮೇಡಮ್. ಮೇಡಮ್, ಈ ಕಡೆ ನೋಡ್ಕೊಂಡು ಹಾಕ್ಬೇಕು.
ಅಕ್ಷತೆ ಹಾಕ್ಬೇಕಾರೆ ಈ ಕಡೆ ನೋಡಿ,
ಏರ್ ಆ ಕಡೆ ಸೈಡ್ ತಗೊಳ್ಳಿ, ಏರ್ ಸೈಡಿಗೆ ತಗೊಳ್ಳಿ.
ಕೈ ಮುಕ್ಕೋ. ಚಿಂಟದ ಏರ್ ಮುಂದೆನೆ.
ಹಾಂ, ಈಗ ಹಾಕಿ ಹಾಕಿ.
ಹಾಕು ಕಳ್ಸು ಫುಲ್.
ಇಲ್ಲಿ ನೋಡಿ, ಕ್ಯಾಮ್ರಾ ಕ್ಯಾಮ್ರಾ ನೋಡಿ. ಆ ಶೋಲ್ಡ್ರ್ ಮೇಲೆ ಕರೆಕ್ಟಾಗಿ ಏರ್ ಸೈಡಿಗೆ ತೆಗೀರಿ, ಅದು ನೀಟಾಗಿ ಹಾಕೋದು.
ದೀಪ
ಚಿಂಟು ನಿಧಾನ.
ಆ ಸೀರೆ ಇಟ್ಕ.
ಈಗ ಹಾಕಿ ಹಾಕಿ ಹಾಕಿ, ಅಕ್ಷತೆ ಹಾಕಿ.
ಅಯ್ಯೋ, ಸ್ವಲ್ಪ ತಗೋಬೇಕು.
ಈ ಕಡೆ ಗಮನ ಇರಲಿ, ತಲೆ ಕೆಡ್ಸ್ಕೊಬಿಡಿ. ಹಾಕಿ, ಏನಾಗಲ್ಲ. ಬನ್ನಿ, ಆಯ್ತು.
ಅವ್ರಂಗೆ ಹೇಳ್ತಿರ್ತಾರೆ, ಗಾಬರಿ ಆದಂಗೆ.
ಇವ್ರು ಬಂದರು ಹುಡುಗನ ಅಕ್ಕ ಭಾವ.
ಚೂರು ಈ ಕಡೆ ನೋಡಿ.
ಅದು ಅಲ್ಲ, ಬೇರೆ.
ಅರ್ಶಿಣ ಎಣ್ಣೆ ಹಚ್ಚಿದ್ರು. ಹಚ್ಚಾದ್ಮೇಲೆ ನೋಡಿ, ನಾವು ಎಲೆಡ್ಕೆ ಬಾಳೆಹಣ್ಣ ಹುಡ್ಗಂಗೆ ಕೊಡ್ತೀವಿ.
ಬಾಳೆಹಣ್ಣು ಅವಶ್ಯಕತೆ ಇರಲ್ಲ, ಬರೀ ಎಲ್ಲಕ್ಕೆ ಕೊಟ್ಟರೆ ಸಾಕು ಅಲ್ವಾ?
ಅವ್ನು ರಿಟರ್ನ್ ನಮಗೆ ತಿರುಗಿಸ್ಬಿಟ್ಟು ವಾಪಸ್ ಕೊಡಬೇಕು ಎಲೆಡ್ಕೆ ಬಾಳೆಹಣ್ಣು. ಈ ಥರ ಶಾಸ್ತ್ರ ನಮ್ಮ ಕಡೆ.
ಚಿನ್ನು, ಅಮ್ಮ ಹೋಯ್ತೈತೆ ನೋಡಿ, ಇದು ಮಾಡು.
ಇವ್ರು ಬಂದು ನಮ್ಮ ಅಕ್ಕ. ಈಗ ಇವಳು ಅರ್ಶಿಣ ಎಣ್ಣೆ ಹಚ್ಚಕ್ಕೆ ಬಂದಿದ್ದಾಳೆ.
ಮಾಡ್ತಾರೆ ಮಾಡ್ತಾರೆ.
ಹಚ್ಚಿಬಿಟ್ಟು ಹಂಗೆ ಲಾಸ್ಟಿಗೆ ಕೈ ಮೇಲೆ ಇಟ್ಕೊಂಬಿಡಿ, ಫೋಟೋ ತಗೊಂಡು.
ಚಿನ್ಮಯ, ಈ ಕಡೆ ಬಾ.
ಅಯ್ಯೋ ಚಿನ್ಮೆ ಬುರುಡೆ ಆಯ್ತೈತೆ.
ಅಯ್ಯೋ ಅಯ್ಯೋ, ಉಜ್ಜುತ್ತಿದ್ಯಲ್ಲಮ್ಮ.
ಅಣ್ಣ ಅಮ್ಮ.
ಅದೇ ಕಣ್ಗುಚ್ತಾ ಇದ್ದೀರಾ?
ಹಂಗೆ ಉಜ್ಬೇಕು, ಹಂಗೆ ಹಚ್ಬೇಕು.
ಹಂಗೆ ಹಂಗೆ ಹಿಡ್ಕೊಳ್ಳಿ.
ಫಸ್ಟೇ
ಅಮ್ಮ, ಹಿಂದೆ ಹಿಂಡಿ ಆಗಿಲ್ಲ, ಡಾರ್ಕ್ ಆಯ್ತಲ್ವ, ಅದಕ್ಕೆ
ಈ ಬೆನ್ನಿಗೆ ಹಚ್ಚು, ಬೆನ್ನಿಗೆ ಚೆನ್ನಾಗಿ.
ಬನ್ನಿ ತಗೋದ್ರೆ ಬೆಟರ್ ಆಯ್ತಲ್ವಾ?
ಅಕ್ಕ ಹಚ್ಚಿದ್ಲು ಅರ್ಶಿಣ ಎಣ್ಣೆನ. ಈಗ ನಾನು ಹಚ್ಚಕ್ಕೆ ಹೋಗ್ಬೇಕು ಅರ್ಶಿಣ ಎಣ್ಣೆನ.
ಸ್ವಲ್ಪ ಡೌನ್ ಆಗಿ, ಸ್ವಲ್ಪ ಡೌನ್ ಡೌನ್ ಡೌನ್.
ಶಾಸ್ತ್ರ ಮಾಡಿದೆ, ವಿಡಿಯೋ ಹಾಕಲಿಲ್ಲ ನಾನು. ಹಾಗಾಗಿ ಈಗ ನಾನು ಅರ್ಶಿಣ ಎಣ್ಣೆ ಹಚ್ಚಕ್ಕೆ ಹೋಗ್ಬೇಕು. ಕೂಗ್ತಿದ್ರೆ ಇವಳು ನಮ್ಮ ಅಕ್ಕನ ಮಗಳು ಚಿಂಟು, ನೋಡಿದಿರಲ್ಲ, ಇವನೇ ನಮ್ಮ ಅಕ್ಕನ ಮಗ, ಸ್ವಂತ ಅಕ್ಕನ ಮಗ ನಾಗಾರ್ಜುನು.
ಹೆಂಗ್ ಬೆಳಿಬೇಕು ಗೊತ್ತಾ? ಕೆನ್ನೆಗೆ ಕಚ್ತಿಲ್ಲ.
ಚಿನ್ಮಯ್, ನಿನ್ ಫೋನಲ್ಲಿ ವಿಡಿಯೋ ಮಾಡು.
ಆಯ್ತಾ? ಇಲ್ಲಿ ನೋಡಿ.
ನಾನು ಹೋಯ್ತೀನಿ, ನೆಕ್ಸ್ಟ್ ಹೋಯ್ತೀನಿ ತಡಿ, ನಾನು ಹೋಯ್ತೀನಿ ಆಗ.
ಓಕೆ, ಸಿಂಗ ಬೆಳೆ ಇಡಬೇಕು. ಸುಮ್ಮನೆ ತಲೆ ಮೇಲೆ ಹಿಂಗೆ ಹಾಕಿ. ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ. ಒಂದ್ ಕೈ ತಲೆ ಮೇಲೆ ಕೈ ಇಟ್ಕೊಳ್ಳಿ. ಹಾಂ, ಹಂಗೆ ಹಾಕಿ. ನೋಡಿ, ಕ್ಯಾಮ್ರಾ ನೋಡಿ. ಓಕೆ.
ನಮ್ಮ ಅಕ್ಕನ ಮಗಂಗೆ ಹೇಳ್ಕೊಡ್ತಿದ್ವು, ಹಂಗಲ್ಲ ಹಿಂಗಚ್ಚು ಹಿಂಗಚ್ಚು ಅಂತ. ಈಗೆಲ್ಲ ಊಟಕ್ಕೆ ಹೋಗೋಣ ಬನ್ನಿ ಅಂತ ಕರಿತಿದ್ರು. ಊಟಕ್ಕೆ ಹೋಗಬೇಕು, ಎಲ್ಲರೂ ಶಾಸ್ತ್ರ ಮುಗಿಸ್ಕೊಂಬಿಟ್ಟು ಊಟಕ್ಕೆ ಹೋಗೋಣ ಅಂತ. ಊಟ ಮುಗಿದ್ಮೇಲೆ ಮತ್ತೆ ಇನ್ನೊಂದು ಶಾಸ್ತ್ರ ಇದೆ, ಅದನ್ನು ಸಹ ಸ್ವಲ್ಪ ವಿಡಿಯೋನ ನಾನು ನಿಮಗೆ ಹಾಕಿದ್ದೀನಿ, ತೋರಿಸ್ತೀನಿ.
ಚಿನ್ನ.
ಒಂದು ನಿಮಿಷ ಮೇಡಮ್, ನೋಡಿ ಮೇಡಮ್, ಈ ಕಡೆ ಹಂಗೆ ಕರೆಕ್ಟ್. ಹಿಂಗೆ ಇಟ್ಕೊಳ್ಳಿ ಕೈ, ನನ್ನ ಫೋಟೋ ತೆಗಿತೀನಿ.
ಬನ್ನಿ, ಈ ಕಡೆ ಬನ್ನಿ.
ಅಲ್ಲ, ಹಿಂಗ್ ಬಂದು ಚೆನ್ನಾಗಿರುತ್ತೆ, ಬೆಳಕು ಬರುತ್ತೆ ಆ ಕಡೆ.
ಆರತಿ ಎತ್ತಿರೆ ಕಳ್ಳು ಮಲ್ಲಿಗೆ.
ನಾನು ಬಂದು ಅರ್ಶಿಣೆಗೆ ಈ ಥರ ರೆಡಿಯಾಗಿದ್ದೆ. ಈಗ ಊಟ ಎಲ್ಲ ಮುಗೀತು. ಊಟ ಮುಗಿಸ್ಕೊಂಡು ಒಳಗೆ ಬಂದ್ವು. ಒಳಗೆ ಬಂದಮೇಲೆ ಈ ಥರ ರೆಡಿ ಮಾಡಿದ್ವು. ಇದು ಆಸೆ ಹಚ್ಚೋದು ಅಂತೆ. ಅಕ್ಕಿಲಿ ನಾವು ರಂಗೋಲಿ ಬಿಟ್ಬಿಟ್ಟು ಈಗ ಮಣೆ ಇಟ್ಬಿಟ್ಟು ಹುಡುಗನ ಅದ್ರ ಮೇಲೆ ನಾವು ಕೂರಿಸ್ತೀವಿ. ಕೂರ್ಸಾದ್ಮೇಲೆ 9 ಥರ ಎಲೆ ತುಂಬಿದ್ವಲ್ಲ, ತಟ್ಟೆ ತುಂಬಿದ್ವಲ್ಲ, ಆ 9 ತಟ್ಟೆನ ಹುಡುಗನ ಮುಂದೆ ಇಟ್ಬಿಟ್ಟು ಮತ್ತೆ ಪೂಜೆ ಮಾಡ್ತೀವಿ ನಾವು. ಪೂಜೆ ಮಾಡಿಬಿಟ್ಟು ಕಳಸಕ್ಕೆ ಪೂಜೆ ಮಾಡಿ ಆವಾಗ ಹುಡುಗನ ಮತ್ತೆ ಅಕ್ಷತೆ ಕಾಳೆಲ್ಲ ಹಾಕಿ ಆಸೆ ಹಚ್ಚೋದು ಅಂತ ನಮ್ಮ ಕಡೆ ಅಂತೀವಿ, ಅದನ್ನು ಮಾಡ್ತೀವಿ. ಇದು ಮತ್ತೆ ಮದುವೆ ಮನೇಲೂ ಸಹ ಮಾಡ್ಬೇಕು ನಾವು.
ಹ್ಞೂ, ತೂಕ ಇರ್ತವೆ. ಏನೇ ಚಿಕ್ಕದು ಬಂದರೂ ತೂಕ.
ಈಗ ಮನೇಲಿ ಮಾಡ್ಕೊಂಡು ಚಪ್ರದ ದಿವಸ ಬೆಳಗ್ಗೆಗೆ ಚಪ್ರದ ದಿನ ಅರ್ಶಿಣ ಎಲ್ಲ ಹಚ್ಚಿ ಆಮೇಲಿಂದ ಇದನ್ನು ಊಟ ಎಲ್ಲ ಮುಗಿಸಾದ್ಮೇಲೆ ನಾವು ಈ ಥರ ಶಾಸ್ತ್ರ ಮಾಡ್ತೀವಲ್ಲ, ಈ ಶಾಸ್ತ್ರ ಮುಗಿಸ್ಕೊಂಬಿಟ್ಟು ಊರಿಗೆ ಬರಬೇಕು. ಊರಿಗೆ ಹೊರಟು ಬಂದಾದಮೇಲೆ ಬೆಳಗ್ಗೆಗೆದ್ದು ಮದುವೆಗೆ ಹೊರಡಬೇಕು. ಮದುವೆ ಬಂದು ಶಿರಾದಲ್ಲಿರೋದು.
ಅವಾಗ್ಲಿಂದ ಬೆಳಗ್ಗೆಯಿಂದನೂ ಹಂಗೆ ಹಂಗೆ ಹಂಗೆ. ಮೇಘ.
ಬಲಗಾಲಿಟ್ಟು ಕುತ್ಕೊಳಪ್ಪ. ಏನು ಇಲ್ಲ, ಹಂಗೆ ಕೂರೋದು. ಬಲಗಾಲಿಟ್ಬಿಟ್ಟು ಬಲಗಾಲಿಡು.
ಅನಿತಾ.
ಆಯ್ತಾ? ಕಂಫರ್ಟ್ ಆಯ್ತಾ?
ಒಳ್ಳೆವಲ್ಲ ಒಣ್ಣೆ.
ಫಾರ್ಮಲ್ಸ್ ಹಾಕ್ಬೇಕಿತ್ತು.
ಮೇಘ.
ಹಿಂಗ್ ತಿರ್ಗೋ.
ಮಕ್ಕಳು ಯಾವ ಗ್ಯಾಪಲ್ಲಾರ ಬಂದು ಶಾಸ್ತ್ರ ಮಾಡ್ತಾನೆ ಇರ್ತಾಳೆ. ಅದಕ್ಕೆ ಬಂದು ನಿಂತ್ಕೊಂಡ್ಬಿಟ್ಲು ಹಾರ. ಶಾಸ್ತ್ರ ಮಾಡಿದ್ದು ವಿಡಿಯೋಗಳಿದ್ವು. ಎಲ್ಲ ವಿಡಿಯೋ ಹಾಕಿದ್ರೆ ತುಂಬ ಲಾಂಗ್ ವಿಡಿಯೋ ಆಗುತ್ತೆ ಅಂತ ನಾನು ಹಾಕಲಿಲ್ಲ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾತ್ರ ಹಾಕಿದ್ದೀನಿ. ಇದು ನಾವು ಶಿರಾಗೆ ಹೊರಡಬೇಕು, ಏಕೆಂದರೆ ಅಲ್ಲೇ ಮದುವೆ ಇರೋದು ಶಿರಾದಲ್ಲಿ.
ಚಪ್ರ ಹಾಕೋದು ಮನೆ ಮುಂದೆ.
ಹಾಗಾಗಿ ಶಿರಾಗೆ ಹೊರಡಬೇಕು. ನಾವೀಗ ಮುಗಿಸ್ಕೊಂಡ್ಬಿಟ್ಟು ಊರಿಗೆ ಹೊರಡ್ತೀವಿ ಆಗುತ್ತೆ ಅಂತ ಹಾಕಲಿಲ್ಲ.
ಶಾಸ್ತ್ರದ್ದು ತುಂಬ ಲಾಂಗ್
ಚಪ್ರದ ಮುಗಿಸ್ಕೊಂಬಿಟ್ಟು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಬಂದು ಇಲ್ಲಿ ಚಪ್ರಕ್ಕೆ ಕಟ್ತೀವಿ ದಾರನ. ಈ ಕಟ್ಟಾದ್ಮೇಲೆ ಮನೆಗೆ ದಾಸಪ್ಪನ ಕರಿತೀವಿ. ದಾಸಪ್ಪನ ಕರೆದು ಹುಡುಗಂಗೆ ತಂದಿರೋ ಬಟ್ಟೆ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಈ ಥರ ಪೂಜೆ ಎಲ್ಲ ಆದಮೇಲೆ ಅರಿಶಿನ ಎಣ್ಣೆ ಹಚ್ಚೋದನ್ನ ಸ್ಟಾರ್ಟ್ ಮಾಡ್ತೀವಿ.